ಎಲ್ಲರಿಗೂ ಸ್ಮಿತಾಸ್ ಕಿಚನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪವನ ತೇಜಪ್ಪ. ಎಲ್ಲರಿಗೂ ಅಕ್ಷಯ ತೃತೀಯ ದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಾಮಾನ್ಯವಾಗಿ ಎಲ್ಲರೂ ಅಕ್ಷಯ ತೃತೀಯ ಹಬ್ಬದ ದಿನ ಅಕ್ಕಿ ಕಡಲೆಬೇಳೆ ಪಾಯಸ ಮಾಡೋದು ಕಾಮನ್. ಈ ಅಕ್ಕಿ ಕಡಲೆಬೇಳೆ ಪಾಯಸ ಮಾಡಬೇಕಂತ ಅಂದರೆ ನಮಗೊಂದಿಷ್ಟು ರುಚಿ ಆಗಬೇಕಂದ್ರೆ ಒಂದು ಚಿಕ್ಕ ಟಿಪ್ಸನ್ನು ಹೇಳ್ತೀನಿ. ಆ ಟಿಪ್ಸ್ ಏನಪ್ಪ ಅಂತ ಅಂದರೆ, ಎಲ್ಲರ ಮನೆಯಲ್ಲೂ ಕರ್ಪೂರ ಇರುತ್ತೆ. ಹಾಗಂತೇಳಿ ನೀವು ಯೂಸ್ ಮಾಡುವಂತಹ ಸಾಮಾನ್ಯವಾದ ಕರ್ಪೂರ ಅಲ್ಲ. ನೀವು ಅಂಗಡಿಗಳಿಗೆ ಹೋದರೆ ಭೀಮಸೇನೆ ಕರ್ಪೂರ ಅಂತ ಸಿಗತ್ತೆ. ಆ ಕರ್ಪೂರನ ತಂದು ಅದನ್ನು ಚಿಕ್ಕ ತುಣುಕು ಮಾಡಿ ಒಂದು ಸ್ಟೀಲ್ ಬಟ್ಟಲ್ನಲ್ಲಿ ಇಟ್ಕೊಳ್ಳಿ. ಸ್ಟೀಲ್ ಬಟ್ನಲ್ಲಿ ಸ್ವಲ್ಪ ನೀರು ಹಾಕಿ ಇಟ್ಕೊಂಡು ಅದಕ್ಕೆ ಭೀಮಸೇನೆ ಕರ್ಪೂರವನ್ನು ಹಾಕಿ ಮಿಕ್ಸ್ ಮಾಡಿ. ಆ ಮಿಕ್ಸ್ ಮಾಡಬೇಕಾದ್ರೆ ನಿಮಗೊಂದು ಒಳ್ಳೆ ರೀತಿಯ ಸುವಾಸನೆ ಬರುತ್ತೆ. ಹೇಗಿದ್ರು ನೀವು ಅಕ್ಕಿ ಕಡಲೆಬೇಳೆ ಪಾಯಸ ಮಾಡೋಕ್ಕೆ ರೆಡಿ ಮಾಡ್ತಿರ್ತೀರಾ. ಆ ಒಂದು ಮಿಶ್ರಣ ಆದಂತಹ ಕರ್ಪೂರದ ನೀರನ್ನು ಕುದಿತಿರುವಂತಹ ಅಕ್ಕಿ ಕಡಲೆಬೇಳೆ ಪಾಯಸಕ್ಕೆ ಹಾಕಿ ಹಾಕಿ ಚೆನ್ನಾಗಿ ತಿರುಗಿಸಿ ತಿರುಗಿಸಿ ನೋಡಿ, ನಿಮಗೇ ಗೊತ್ತಾಗತ್ತೆ ಅದರ ಸುವಾಸನೆ ಎಷ್ಟರ ಮಟ್ಟಿಗಿರತ್ತೆ ಅಂತ. ಅದನ್ನು ನೀವು ಮಿಕ್ಸ್ ಮಾಡಿದಂಥ ಕರ್ಪೂರ ಭರಿತ ಅಕ್ಕಿ ಕಡಲೆಬೇಳೆ ಪಾಯಸನ ನೀವು ತಿಂದಾಗ ಎಂಥ ರುಚಿ ನೋಡಿ ನಿಮಗೆ ಆಶ್ಚರ್ಯ ಆಗುತ್ತೆ, ಅಬ್ಬಾ ಇದು ನಾನು ಮಾಡಿದ ಅಕ್ಕಿ ಕಡಲೆಬೇಳೆ ಪಾಯಸನ ಅಂತ. ಮತ್ತು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನಾನೊಂದು ಕಿಚನ್ ಫುಡ್ ಟೈಟಲ್ನ ಹಾಕಿದ್ದೀನಿ. ಏನಪ್ಪ ಅಂತ ಅಂದರೆ ಬೆಟಗೇರಿ ಚಟ್ನಿ ಮಾಡೋದು ಹೇಗೆ, ಈ ಒಂದು ಅದ್ಭುತವಾದ ವಿಡಿಯೋನ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಎಲ್ಲರೂ ಹೋಗಿ ಆ ವಿಡಿಯೋನ ತಪ್ಪದೇ ನೋಡಿ, ಮತ್ತು ನೀವು ಕೂಡ ಮನೇಲಿ ಅದನ್ನು ಟ್ರೈ ಮಾಡಿ. ಇದೇ ರೀತಿಯ ವಿವಿಧವಾದಂತಹ ನಿಮ್ಮ ಅಡುಗೆ ಮನೆಗೆ ಸಂಬಂಧಪಟ್ಟಂಥ ಕೆಲವೊಂದು ಟಿಪ್ಸ್ಗಳು, ಕೆಲವೊಂದು ಟ್ರಿಕ್ಸ್ಗಳು, ಇದೆಲ್ಲ ರೀತಿಯ ಒಂದು ವಿಡಿಯೋನ ಹೊತ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಯಾರ್ಯಾರು ಈ ವಿಡಿಯೋನ ನೋಡ್ತಿದ್ದೀರಾ, ದಯವಿಟ್ಟು ಕೂಡ ನಮ್ಮ ಸ್ಮಿತಾಸ್ ಕಿಚನ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಿಮ್ಮ ಮುಂದೆ ನಾಳೆ ಇದೇ ಸಮಯಕ್ಕೆ ಹೊಸ ಟಿಪ್ಸನ್ನು ಹೊತ್ಕೊಂಡು ಬರ್ತೀನಿ, ನೋಡೋದನ್ನ ಮರಿಬೇಡಿ. ನಮಸ್ಕಾರ.